ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ PM Kisan ಯೋಜನೆಗೆ ಸಂಬಂಧಿಸಿದಂತೆ 19ನೇ ಕಂತನ್ನು ಶ್ರೀಮಾನ್ಯ ನರೇಂದ್ರ ಮೋದಿಜಿಯವರು ಬೆಳಗ್ಗೆ 11:30ಗೆ ರಿಲೀಸ್ ಮಾಡಿದ್ದಾರೆ. ಪ್ರತಿ ರೈತರ ಖಾತೆಗಳಿಗೂ ಕೂಡ PM Kisan ಯೋಜನೆಯ 19ನೇ ಕಂತಿನ 2,000 ರೂಪಾಯಿಗಳು ಆರ್ಥಿಕ ನೆರವು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗಿದೆ. 100ಕ್ಕೆ 100ರಷ್ಟು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಈಗಾಗಲೇ 19ನೇ ಕಂತು ಕ್ರೆಡಿಟ್ ಆಗಿದೆ. ಯಾರಿಗೆ ಕ್ರೆಡಿಟ್ ಆಗಿದೆ ಮತ್ತು ಯಾರಿಗೆ ಕ್ರೆಡಿಟ್ ಆಗಿಲ್ಲ ಎಂಬುದನ್ನು ಕೂಡ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಇನ್ನೂ ಅನೇಕ ಜನ ರೈತ ಬಾಂಧವರು ನನಗೆ ಮೆಸೇಜನ್ನು ಹಾಕ್ತಾ ಇದ್ರಿ, ಸರ್ ನಮಗೆ 10,000 ಜಮಾ ಆಗಿದೆ, ಸರ್ ನಮಗೆ 6,000 ಜಮಾ ಆಗಿದೆ ಯಾಕೆ ಅಂತ ಹೇಳಿ ಅದರ ಬಗ್ಗೆ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಇನ್ನು ಕೆಲವೊಂದಿಷ್ಟು ರೈತ ಬಾಂಧವರು ಕಮೆಂಟನ್ನು ಹಾಕ್ತಾ ಇದ್ರಿ, ಸರ್ ನಮಗೆ 2,000 ಜಮಾ ಆಗಿದೆ, ನಮ್ಮ ಪಕ್ಕದ ರೈತರಿಗೆ 10,000 6,000 ಜಮಾ ಆಗಿದೆ ಯಾಕೆ ಅಂತ ಕೇಳ್ತಾ ಇದ್ರಿ. ಇದ್ರ ಬಗ್ಗೆಯೂ ಕೂಡ ಸ್ಪಷ್ಟವಾದಂಥ ಕ್ಲಾರಿಟಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಕೆಲವೊಂದಿಷ್ಟು ರೈತ ಬಾಂಧವರದು ಅನೇಕ ತಾಂತ್ರಿಕ ಕಾರಣಗಳಿಂದ, ಅಂದರೆ ಆಧಾರ್ ಕಾರ್ಡ್ ಜೋಡಣೆ ಆಗಿರ್ಬೋದು, eKYC ಆಗಿರ್ಬೋದು, ಆಧಾರ್ ಪಹಣಿ ಲಿಂಕಿಂಗ್ ಆಗಿರ್ಬೋದು, ಮೊಬೈಲ್ ನಂಬರ್ ಮಿಸ್ಮ್ಯಾಚ್ ಆಗಿರ್ಬೋದು, ಇದೇ ನಾನಾ ರೀತಿಯಾದಂಥ ತಾಂತ್ರಿಕ ಕಾರಣದಿಂದ ಅನೇಕ ಜನ ರೈತ ಬಾಂಧವರಿಗೆ ಹಿಂದಿನ ಬಾಕಿ ಉಳಿದಿರುವಂಥ ಕಂತುಗಳು ಈಗ ಒಮ್ಮೆಲೆ ಜಮಾ ಆಗಿದೆ. ಅಂದರೆ ಎಲ್ಲ ಮಾಹಿತಿಯನ್ನು ಅವರು ಸರಿಪಡಿಸ್ಕೊಂಡಾಗ ಅಂತಹ ರೈತ ಬಾಂಧವರಿಗೆ ಹಿಂದಿನ 5 ಕಂತುಗಳು, ಅಂದರೆ ಅವು ಕೆಲವೊಂದಿಷ್ಟು ರೈತರಿಗೆ ಏನು 10,000 ಜಮಾ ಆಗಿದೆಯಲ್ಲ, ಅಂತಹ ರೈತರಿಗೆ ಹಿಂದಿನ ಬಾಕಿ ಉಳಿದಿರುವಂತಹ 4 ಕಂತುಗಳು ಮತ್ತು ಈ ಕಂತು ಒಟ್ಟು 5 ಕಂತುಗಳು ಅವರ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗಿದೆ. ಇನ್ನು ಕೆಲವೊಂದಿಷ್ಟು ರೈತ ಬಾಂಧವರಿಗೆ 6,000 ಜಮಾ ಆಗಿದೆ. ಅಂದರೆ ಹಿಂದೆ ಉಳಿದಿರುವಂಥ 2 ಕಂತುಗಳು ಮತ್ತು ಈ ಕಂತು ಸೇರಿ ಒಟ್ಟು 6,000, ಅಂದರೆ ಅವು 4,000 ಮತ್ತು ಈ 19ನೇ ಕಂತಿನ 2,000, ಒಟ್ಟು 17, 18, 19ನೇ ಕಂತಿನ ಒಟ್ಟು 3 ಕಂತುಗಳು ಅವರ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗಿದೆ. ಇನ್ನು ಕೆಲವೊಂದಿಷ್ಟು ರೈತ ಬಾಂಧವರಿಗೆ ಪ್ರತಿ ಸಾರಿ ಬಿಡುಗಡೆ ಮಾಡಿದಾಗ ನಿಮಗೆ ತಕ್ಷಣ ಅಮೌಂಟ್ ಕ್ರೆಡಿಟ್ ಆಗ್ತಾ ಇದ್ದರೆ ನಿಮಗೆ ಕೇವಲ 19ನೇ ಕಂತಿನ 2,000 ರೂಪಾಯಿಗಳು ಮಾತ್ರ ಜಮಾ ಆಗ್ತಾ ಇದೆ. ಇನ್ನು ಕೆಲವೊಂದಿಷ್ಟು ರೈತ ಬಾಂಧವರು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಿಕೊಂಡಾಗ waiting for approval by state ಅಂತ ಬರ್ತಾ ಇದೆ, ಸರ್ ನಮಗೆ ಅಮೌಂಟ್ ಕ್ರೆಡಿಟ್ ಆಗಿಲ್ಲ ಅಂತ ಕೇಳ್ತಾ ಇದ್ರೆ ನೀವು ಇದರಲ್ಲಿ ಅಪ್ಡೇಟ್ ಆಗಬೇಕಾದ್ರೆ ಸುಮಾರು ಒಂದು ವಾರ ಹೋಗುತ್ತೆ. ಅಲ್ಲಿವರೆಗೂ ವೇಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ನೀವು ಏನು ಮಾಡ್ಬೇಕಂದ್ರೆ ಹತ್ತಿರದ ನಿಮ್ಮ ಬ್ಯಾಂಕ್ ಖಾತೆಗೆ ಹೋಗಿ ಪರಿಶೀಲನೆ ಮಾಡ್ಕೋರಿ. 100ಕ್ಕೆ 100ರಷ್ಟು ಇಂದು ಎಲ್ಲ ರೈತರಿಗೂ ಕೂಡ PM Kisan ಯೋಜನೆಯ 19ನೇ ಕಂತಿನ 2,000 ರೂಪಾಯಿಗಳು ಆರ್ಥಿಕ ನೆರವು ಜಮಾ ಆಗಿದೆ. ಇಲ್ಲಿ ಬೇಕಾದರೆ PM Kisan ವೆಬ್ಸೈಟಲ್ಲಿ ಕೂಡ ನಾನು ತೋರಿಸ್ತೀನಿ. ಇಲ್ಲಿ ನೋಡ್ಬೋದು. ಮೊದಲಿಗೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರನ್ನು ಹಾಕೋರಿ ಮತ್ತು ಸೈಡಲ್ಲಿರುವಂಥ ಕ್ಯಾಪ್ಚರ್ ಕೋಡ್ನ ನೀವು ಎಂಟ್ರಿ ಮಾಡ್ಕೋರಿ. ಗೆಟ್ OTP ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ರಿಜಿಸ್ಟ್ರೇಷನ್ ಆಗಿರುವಂಥ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTPನ ಇಲ್ಲಿ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಪ್ರತಿ ರೈತರಿಗೂ ಕೂಡ 100ಕ್ಕೆ 100ರಷ್ಟು ಜಮಾ ಆಗಿದೆ. ಈಗಾಗಲೇ ತಿಳಿಸಿದ ಹಾಗೆ ನಿಮಗೆ ಮೆಸೇಜ್ ಬಂದಿಲ್ಲ ಅಥವಾ ನಿಮಗೆ ಯಾವುದೇ ರೀತಿಯಾದಂಥ ಇಲ್ಲಿ ಅಪ್ಡೇಟ್ ಆಗಿಲ್ಲ ಅಂತಂದರೂ ಕೂಡ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಅಮೌಂಟ್ ಸ್ಯಾಂಕ್ಷನ್ ಆಗಿರುತ್ತೆ. 100ಕ್ಕೆ 100ರಷ್ಟು ಅಮೌಂಟ್ ಕೂಡ ಕ್ರೆಡಿಟ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು, ಇವ್ರದ್ದು ಕೂಡ ಇದೇ ರೀತಿ ತೋರಿಸ್ತಾ ಇದೆ, waiting for approval by state ಅಂತ ತೋರಿಸ್ತಾ ಇದೆ. ಆದರೂ ಕೂಡ ಈ ರೈತರಿಗೆ ಇಂದು ಬೆಳಗ್ಗೆ 11:30ಗೆ 2,000 ರೂಪಾಯಿಗಳು ಆರ್ಥಿಕ ನೆರವು ಜಮಾ ಆಗಿದೆ. ನಿಮಗೂ ಕೂಡ ಯಾರಿಗೆ ಜಮಾ ಆಗಿದೆ, ಯಾರಿಗೆ ಜಮಾ ಆಗಿಲ್ಲ, ನಿಮ್ಮ ಜಿಲ್ಲೆ ಸಹಿತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಯಾರಿಗೆ ಎಷ್ಟು ಅಮೌಂಟ್ ಜಮಾ ಆಗಿದೆ ಎಂಬುದನ್ನು ಕೂಡ ಕಮೆಂಟ್ ಮಾಡಿರಿ. ಮತ್ತು ಯಾರಿಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಅಂಥವರು ಕೂಡ ಕಮೆಂಟ್ ಮಾಡಿರಿ. ಇದು ಇವತ್ತಿನ ವಿಶೇಷವಾದಂಥ ವಿಡಿಯೋ ಆಗಿರ್ತೈತಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.